ಸನ್ಮಾನ್ಯ GT ದೇವೇಗೌಡರು ಸಾಹೇಬರು ಅತ್ಯಂತ ಹಿರಿಯ ನಾಯಕರು. JDS ಪಕ್ಷದಿಂದ ಸ್ಪರ್ಧೆ ಮಾಡಿ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕರ ಕೆಲಸ ಮಾಡ್ತಾ ಇದ್ದಾರೆ. ಅವರು ಒಂದು ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗ ಪ್ರತಿಯೊಬ್ಬರಿಗೂ ಕೂಡ, ಈಗ ಹರೀಶ್ ಅವ್ರನ್ನೇ ತಗೊಳ್ಳಿ, ಅವ್ರ ಸುಪುತ್ರವ್ರು ನನಗೆ ಭಾಳ ಆತ್ಮೀಯ ಸ್ನೇಹಿತರು, ಇಲ್ಲಿ ಕೂತಿದ್ದಾರೆ, ಮಾದೇವಣ್ಣ ಅವರಿದ್ದಾರೆ ಹಿರಿಯಕರು, ಈಗ ನಮ್ಮ ಅಶ್ವಿನ್ ಅಣ್ಣ ಅವರು, ಮಂಜೇಗೌಡರು, ನೀವು ಯಾರನ್ನೇ ತಗೊಳ್ಳಿ, ಏನಾಗ್ತದೆ, ಕ್ಷೇತ್ರದ ಜನತೆ ನಿಮ್ಮ ಮೇಲೊಂದು ವಿಶ್ವಾಸ ಇಟ್ಟು ಗೆಲ್ಲಿಸಿದ ನಂತರ ಆ ವಿಶ್ವಾಸಕ್ಕೆ ತಕ್ಕಂತೆ ನೀವು ಕ್ಷೇತ್ರಕ್ಕೆ ಹೆಚ್ಚಿನ ಸಮಯ ಕೊಟ್ಟು ಅವ್ರು ಕೊಟ್ಟಿರ್ತಕ್ಕಂಥ ಗೌರವ ಏನಿದೆ ಅದನ್ನು ಉಳಿಸ್ತಕ್ಕಂಥ ಒಂದು ಕೆಲಸ ಆಗಬೇಕಾಗಿದೆ. ಹಾಗಾಗಿ GT ದೇವೇಗೌಡರು ಸಾಹೇಬರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಮತದಾರರಿಗೆ ಸೀಮಿತವಾಗಿ ಸದ್ಯದ ಮಟ್ಟಕ್ಕೆ ನಾನು ನನ್ನ ಕೆಲಸ ಮುಂದುವರಿಸ್ತೀನಿ ಅಂತ ಹೇಳಿದ್ದಾರೆ. ನಾವು ಯಾರು ಇಲ್ಲ ಇಲ್ಲ ಯಾವ ಕಾರಣಕ್ಕೂ ಇಲ್ಲ. GT ದೇವೇಗೌಡರು ನಮ್ಮ ಪಕ್ಷಕ್ಕೆ ಅತ್ಯಂತ ಬಲಿಷ್ಠವಾದಂಥ ನಾಯಕರು, ಹಿರಿಯ ಮುಖಂಡರು, ಅದರಲ್ಲಿ ಯಾವುದೂ ಅನುಮಾನ ಬೇಡ. ಅವ್ರು ಹೇಳಿರ್ತಕ್ಕಂಥದ್ದು ಸದ್ಯದ ಮಟ್ಟಕ್ಕೆ. ಇನ್ನೂ ಹಾಗೇ ಇಲ್ವಲ್ಲ, ಸರಿಪಡಿಸೋಕ್ಕೆ ಏನಾಗಿದೆ?
ಅಲ್ಲ, ಅವ್ರ ಪಕ್ಷದ ಹತ್ರ ಕುಮಾರಸ್ವಾಮಿ ಅವರು ಬಂದ್ರು ಅವ್ರ ಸಭೆಗೆ ಬರೋ, ನೀವು ನಡೆಸ್ತಾ ಇರುವಂತ ಸಭೆಗೆ ಬರ್ತಾ ಇಲ್ಲ. ಇದರಲ್ಲೇ ಗೊಂದಲ ಇಲ್ವಾ ಸರ್? ಹಾಗಾದ್ರೆ
ನೀವೇ ಮಾತಾಡಿದ್ರಿ ಈಗ, ನೀವೇ ಈಗ
ಬಹುಶಃ ಅಣ್ಣ,
ಅಲ್ಲ, ನೀವೇ
ಮಾತಾಡಿದ್ರಿ.
ಬಹುಶಃ ಒನ್ ಒನ್
ಅಲ್ಲಲ್ಲ, ಈಗ ನೀವೇ ಮಾತಾಡುವಾಗ ಸಾರಾ ಮಹೇಶ್ ಅವ್ರಿಗೆ ಫೋನ್ ಮಾಡಿದ್ವಿ ಅಂತ ಹೇಳಿದ್ರಿ. ಅದು GT ದೇವೇಗೌಡ ಹೆಸರು ಹೇಳಿಲ್ಲ ನೀವು.
GT ದೇವೇಗೌಡರು ಸಾಹೇಬ್ರಿಗೆ ಈ ಹೊಸ ವರ್ಷಕ್ಕೆ 2025 ಕಾಲಿಡ್ತಾ ಇದ್ದಂಗೆ ಎಲ್ಲ ಶಾಸಕರ ಪಟ್ಟೀಲಿ ಫೋನ್ ಮಾಡಲಿಕ್ಕಿಂತ ಮುಂಚಿತವಾಗಿ ಮೊದಲನೇ ಕರೆ ನಂದು ಹೋಗಿದ್ದೆ GT ದೇವೇಗೌಡರು ಸಾಹೇಬ್ರಿಗೆ. ಬೇಕಾದ್ರೆ ಅವ್ರು ಕೇಳಿ ಯಾವಾಗಾರು ಸಿಕ್ಕಿದಾಗ.
ಬಟ್ ಅವರು
ಆ ರೀತಿ ನಾ ಗೌರವ ಇಟ್ಕೊಂಡಿದ್ದೀವಿ ಪಕ್ಷದಲ್ಲಿ.
ಸರ್ ಅದು ಹೇಳಿದ್ರು. ಬಟ್ ಅವ್ರು ಇನ್ನೊಂದು ಏನು ಅಂತಂದ್ರೆ, ಚುನಾವಣೆಗೆ ನನ್ನ ಪ್ರಚಾರಕ್ಕೆ ಕ್ಯಾಂಡಿಡೇಟ್ ಕೂಡ ಕರೀಲಿಲ್ಲ, ಅಷ್ಟು ಮಟ್ಟಿಗೆ ಬೇಜಾರ್ ಮಾಡ್ಕೊಂಡಿದ್ದಾರೆ ಸರ್ ಅವರು. ನೀವು ಕೂಡ ಕರೆದಿಲ್ಲ ಅಂತ ಅವರೇ ಹೇಳಿದ್ರು ಓಪನ್ ಆಗಿ ಸರ್.
ನೋಡಿ ಅಣ್ಣ, ಇಲ್ಲಿ ನನ್ನ ಅನಿರೀಕ್ಷಿತವಾದಂಥ ಉಪಚುನಾವಣೆಯ ಸ್ಪರ್ಧೆ ಏನಿದೆ, ದಯಮಾಡಿ ಒಂದು ಮಾತು ಹೇಳ್ತೀನಿ, ಇಲ್ಲಿ ಯಾರು ಕೂಡ ಯಾರಿಗೂ ಕರೀತಕ್ಕಂಥ ಚುನಾವಣೆ ಅಲ್ಲ.
ನನಗೆ ಫೋನೇ ಮಾಡಿಲ್ಲ ಅಂತ.
ನಾನು ಆ ಚುನಾವಣೆಯಲ್ಲಿ ನಿಲ್ಲಬೇಕು ಅಂತಕ್ಕಂಥದ್ದು ನನ್ನ ಕನಸು ಮನಸ್ಸಲ್ಲಿ ನಾನು ಭಾವಿಸಿರಲಿಲ್ಲ. ಹಾಗೇನಾದ್ರು ನಾನು ಆ ಚುನಾವಣೆಯಲ್ಲಿ ನಿಲ್ಲಲೇಬೇಕು ಅಂದಿದ್ರೆ ಸನ್ಮಾನ್ಯ ಕುಮಾರಣ್ಣ ಅವರು MP ಹೋಗಿ ನಿಲ್ತಾ ಇದ್ದಂಗೆ 6 ತಿಂಗಳು ನನ್ನ ಕ್ಷೇತ್ರ ಬಿಡ್ದಿರ ತಯಾರಿ ಮಾಡ್ಕೊಂಡು ರೆಡಿ ಮಾಡ್ಕೊತಾ ಇದ್ದೆ. ಅಂತಿಮವಾಗಿ ಅಲ್ಲಿ ಕಾರ್ಯಕರ್ತರಿಗೋಸ್ಕರ ನಿಲ್ಲಬೇಕಾಗ್ಬಂತು. ಅಲ್ಲಿ ಯಾರು ಬಂದು ಆ ಚುನಾವಣೆಗೆ ದುಡಿದ್ರು ಸ್ವಯಂ ಪ್ರೇರಿತರಾಗಿ ಸ್ವಇಚ್ಛೆಯಿಂದ ಈ ಪಕ್ಷದ ಗೌರವವನ್ನು ಕಾಪಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ತಳಮಟ್ಟದ ಕಾರ್ಯಕರ್ತರಿಂದ ಹಿಡಿದು ಸಚಿವರಾದಂಥವರಿಂದ ಹಿಡಿದು ಹಿಂದಿನ ಶಾಸಕರು, ಹಾಲಿ ಮಾಜಿ ಶಾಸಕರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಬಂದು ಆ ಚುನಾವಣೆಯಲ್ಲಿ ಕೆಲಸ ಮಾಡಿದ್ದಾರೆ.
ಬಟ್ ಅವ್ರು ಬೇಜಾರ್.